ಅವರು ಬರೆದಿರುವಂಥ ಒಂದು ಕಾವ್ಯನ, ಅಂದ್ರೆ ಪ ಪದ್ಯವನ್ನ ಈ ಟೆಕ್ಸ್ಟ್ ಬುಕ್ ಒಳಗೆ ಕೊಟ್ಟಾರ. ಅದು ಅವ್ರ ಹೆಸರು ನೋಡಿ ನಂಗೆ ಭಾಳ ಖುಷಿ ಆತು. ನಮ್ಮೂರ್ನವರು, ನಮ್ಮ ಸರ್, ಅವ್ರ ಕೈಯೊಳಗನ ನಾವು ಕಲ್ತೀವಿ ಅನ್ನೋದೊಂದು ಖುಷಿ, ಪ್ರೌಡ್ ಫೀಲ್ ಆಗಿ. ಸೊ ಅದು ನನಗೆ ಪ್ರೌಡ್ ಫೀಲ್ ಅನಿಸಿ ಈಗ ಸೊ ಅದನ್ನು ನಿಮ್ಗೆ ತೋರಿಸ್ತೀನಿ. ಏನು Hey everyone, welcome back to my channel Vidya Patil and Vlogs. ಇವತ್ತು ಒಂದು ವೆರಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸ್ಪೆಷಲ್ ನಿಮಗೆ ನಿಮಗೆ ಸ್ಪೆಷಲ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಮಾತ್ರ ಭಾಳ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ನನ್ಗೆ ಒಂದು ನೋಡಿದೆ, ನಾನು ಒಂದು ಏನೋ ನೋಡಿದೆ, ನೋಡಿದ ತಕ್ಷಣ ನಂಗೆ ಫುಲ್ ಸರ್ಪ್ರೈಸ್ ಮತ್ತು ಫುಲ್ ಖುಷಿ ಆಗ್ಬಿಡ್ತು. ಏನು ನೋಡಿದೆ ಅಂತಂದ್ರೆ, ಇದು ಕಲಿ ಕನ್ನಡ ಅಂಥೇಳಿ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಕನ್ನಡ ಟೆಕ್ಸ್ಟ್ ಬುಕ್ಸ್ ಅದಾವು. ಸೊ ಭಾಗ ಒಂದು ಮತ್ತು ಭಾಗ ಎರಡು ಅಂಥೇಳಿ ಎರಡು ಭಾಗನ ಮಾಡಿಕೊಟ್ಟಾರ. ಅಂದ್ರೆ ಸೆಮಿಸ್ಟರ್ ಒನ್, ಸೆಮಿಸ್ಟರ್ ಟು ಅಂಥೇಳಿ ಅಕ್ಟೋಬರ್ ಮಟ್ಟ ಒನ್ ಫಸ್ಟ್ ಭಾಗ, ಅಕ್ಟೋಬರ್ ನಂತರ ಸೆಕೆಂಡ್ ಭಾಗ ಅಂಥೇಳಿ ಈಗ ಕನ್ನಡ ಟೆಕ್ಸ್ಟ್ ಬುಕ್ಕು ಕೊಟ್ಟಾರ. ಇದು ಕರ್ನಾಟಕ ಪಠ್ಯಪುಸ್ತಕ ಸಂಘ ಇವ್ರ ಕಡೆಯಿಂದ, ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಒಳಗೆ ಮಕ್ಕಳಿಗೆಲ್ಲ ಓದಿಸ್ತಾರಲ್ಲ ಆ ಟೆಕ್ಸ್ಟ್ ಬುಕ್ ಕನ್ನಡ ಐತಿ. ಸೊ ಹೌದು, ಇದೆಲ್ಲ ಯಾಕೆ ಹೇಳಕತ್ತಾಳ ವಿದ್ಯಾ ಅನ್ಕೊಂಡ್ರೆನ <laughs> ಏನಿಲ್ಲ. ಕನ್ನಡ ಇದೇನು ಕನ್ನಡ ಕಲಿ ಸೆಕೆಂಡ್ ಸ್ಟ್ಯಾಂಡರ್ಡಿಂದ ಬುಕ್ ಐತಲ್ಲ, ಅದು ಭಾಗ ಎರಡರೊಳಗೆ ಭಾಗ ಎರಡರೊಳಗೆ ನಾ ಒಂದು ಸರ್ಪ್ರೈಸಿಂಗ್ ಆಗಿರುವಂಥ ಒಂದು ಪದ್ಯ ಭಾಗನ ನೋಡಿದೆ ನಾನು. ಯಾವ ಪದ್ಯ ಭಾಗ ಏನು ಎತ್ತ ಅಂಥೇಳಿ ನೋಡೋಕಿನ ಮುಂಚೆ ಇವ್ರು ಏನು ಈ ಪದ್ಯ ಬಾರ್ ಬರ್ದಾರಲ್ಲ ಕವಿಗಳು, ಮಕ್ಕಳ ಸಾಹಿತಿಗಳು, ಅವರು ನಮ್ಮೂರನವರೇ. ಸೊ ಈಗ ನಮ್ಮೂರನವ್ರು ಯಾರೆಲ್ಲ ನಾ ಈ ಬ್ಲಾಗ್ನ ನೋಡಾಕತ್ತೀರಿ ಅವರಿಗೆಲ್ಲ ಒಂದು ಐಡಿಯಾ ಬಂದಿರ್ಬೋದು, ವಿದ್ಯಾ ಯಾರ ಬಗ್ಗೆ ಮಾತಾಡಕತ್ತಾಳ ಅಂತ ಹೇಳಿ ಅವ್ರಿಗೊಂದು ಐಡಿಯಾ ಬಂದಿರ್ತೈತಿ. Maybe your guess your guess say correct ಐತಿ ಅಂತ ಹೇಳಿ ಅನ್ಕೊಂತೀನಿ ನಾನು. ಅವ್ರ ಬಗ್ಗೆ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತಲೇ ಗೊತ್ತಾಗೋಲ್ತು. ನಾ ಮೊದಲು ನಂದು ಅವ್ರ ಅವರು ಎಷ್ಟು ಫೆಮಿಲಿಯರ್ ಅದಾರ, ಎಷ್ಟು ಪುಟಾಣಿ ಮಕ್ಕಳ ಥರನೇ ಬಿಹೇವ್ ಮಾಡ್ತಾರೆ ಆ ಮಕ್ ಮಕ್ಕಳ ಜೋಡಿ ಇದ್ದಾಗ. ದೊಡ್ಡವ್ರ ಜೊತೆ ಇದ್ದಾಗ ಫುಲ್ ಮ್ಯಾಚುರಿಟಿಲೇ ಬಿಹೇವ್ ಮಾಡ್ತಿದ್ರು ಸರ್. ಅದಕ್ಕೂ ಮಿಗಿಲಾಗಿ ಸರ್ ನನ್ನ ಮೇಲೆ ಇಷ್ಟು ಜೀವ ಇದ್ರಲ್ಲ, ಬ್ಯಾಡದ್ರ ಸುದ್ದಿ ಅಷ್ಟು ಜೀವ ಇದ್ರ. ಅವರು tenth eighth ninth tenth high school ಒಳಗೆ ನಂದು ಅಲ್ಲೇ ನಮ್ಮೂರೊಳಗೆ ಆಗೈತಿ. ಅಲ್ಲಿ ಡ್ಯಾಮಿ ಡ್ಯಾಮಿ ಅಂತ ಹೇಳಿ ಕರಿತಿದ್ರು ಅವ್ರು ನನಗೆ. ಇಷ್ಟೊಂದು ಸರ್ ನಮ್ಮ ಜೊತೆ ಕ್ಲೋಸ್, ಯಾಕಂದ್ರೆ ಅವ್ರ ಮನೆ ನಮ್ಮ ಮನೆ ಅಲ್ಲೇ ಹತ್ರ ಹತ್ರನೇ ಅದಾವ. ಹಾಗಾಗಿ ಸರ್ ನನಗೆ ಭಾಳ ಕ್ಲೋಸ್. ಈಗಾದ್ರೂ ಹೋದ್ರೆ I ಡ್ಯಾಮಿ ಡ್ಯಾಮಿ ಅಂತೇಳಿ ನೆನ್ಪಿಟ್ಕೊಂಡಾರ. ಆಮೇಲೆ ಏ ಪಾಟೀಲ ಬಾಯಿಲಿ, ಏ ಪಾಟೀಲ ಬಾಯಿಲಿ ಅಂತ ಹೇಳಿ ಕರಿತಿದ್ರು. ಈ ಥರ ಸರ್ ಅವರು ಕರಿತಿದ್ರು. ಹೀಗೆ ಒಂದು ಸತಿ ಅವರು ನಮ್ಗೆ ಪಾಠ ಮಾಡ್ಬೇಕಾದ್ರೆ ಒಂದು ಸತಿ ಒಂದು ಜನರಲ್ ನಾಲೆಜದ್ದು ರಿಲೇಟೆಡ್ ಒಂದು ಕ್ವಶನ್ ಕೇಳಿದ್ರು ಅವರು. ಒಗ್ಗಟ್ಟಿಂದ ಇರಬೇಕು, ಒಗ್ಗಟ್ಟಿಂದ ಇರೋದ್ರಿಂದ ಏನೇನೆಲ್ಲ ಯೋಜನೆ ಪ್ರಯೋಜನ ಐತಿ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಕಾ ನಮ್ಗೆ ಟೀಚ್ ಮಾಡಿದ್ರು. ನಂಗೆ ಇನ್ನೂ ಅವಾಗ ಟೂ ತೌಸಂಡ್ ಸೆವೆನ್ ಒಳಗಿಂದ ಇನ್ನೂ ನಂಗೆ ನೆನಪೈತಿ.
ಎದ್ರ ಅದು ಅದೇ ರಿಲೇಟೆಡ್ ಅಷ್ಟೊಂದು ಅಷ್ಟು ಪಕ್ಕ ಅಷ್ಟು ಕ್ಲಿಯರಾಗಿ ಕ್ಲಾರಿಟಿಲೇ ನೆನ್ಪು ಬರುವಲ್ದು. ಬಟ್ ಅವರು ಏನು ಹೇಳಿದ್ರಪ್ಪ ಅಂದ್ರೆ, ಇಷ್ಟೂ ಜನ ನಾವು ಕ್ಲಾಸ್ ಒಳಗೆ ಏನು ಕುಂತಿದ್ವಲ್ಲ, ಇಷ್ಟೂ ಜನನು ಒಂದು ಒಂದು ಒಂದೇ ಒಂದು ಯಾವ್ದಾರ ಒಂದು ಥಿಂಗ್ಸ್ ಅಥವಾ ಒಂದು ವಸ್ತು ವಸ್ತುವಿನೊಳಗೆ ನಾವು ಇಷ್ಟೇ ಇಷ್ಟು ಜನ ಕೂಡೋಕ್ಕಾಗ್ತೈತೇನ ಅಂತ ಹೇಳಿ ಕೇಳಿದ್ರು ಅವ್ರು ನಮಗೊಂದು ಕ್ವಶನ್. ಸೊ ಅವಾಗ ನಾವು ಇಲ್ಲ, ಇಷ್ಟೇ ಇಷ್ಟು ಸಣ್ಣ ಪ್ಲೇಟ್ ಒಳಗೆ ಇಷ್ಟೂ ಜನ ಹೆಂಗೆ ಕೂಡೋಕ್ಕಾಗ್ತೈತಿ, ನಮ್ಗೆ ಆಗಂಗಿಲ್ಲ ಅಂತ ಹೇಳಿ ಎಲ್ಲರೂ ರಿಪ್ಲೈ ಮಾಡಿದಾಗ, ನಮ್ಮ ಸ್ಕೂಲ್ ಒಳಗೆ ಇರುವಂಥ ಒಬ್ಬ ಟಾಪರ್, ಇಲ್ಲ ಕ್ಯಾಮ್ರಾ ಒಳಗೆ ಕುಂದರ್ಸ್ಬೋದಲ್ಲ ನಾವು, ಕ್ಯಾಮ್ರಾ ಲೆನ್ಸ್ ಒಳಗೆ ನಾವು ಇಷ್ಟು ಜನ ಕಾಣಿಸ್ತೀವಲ್ಲ ಅಂತೇಳಿ ಹೇಳಿದಾಗ, ಹೌದು ಸರ್ ಅದನ್ನೇ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡತ್ತಿದ್ರು ಅವರು. ಒಗ್ಗಟ್ಟಿಂತ್ರ ಆ ಥರ ರಿಲೇಟೆಡ್ ಒಂದು ಟಾಪಿಕ್ ಹೇಳಿದ್ರು. ಅದು ಈಗಲೂ ನಂಗೆ ನೆನಪೈತಿ. ಆಮೇಲೆ ಸ್ಕೂಲ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಅವರು ನಾವು ಕೂಡ ಬರ್ತಿದ್ವಿ ಸರ್. ಆ ಸರ್ ಮನಿ ಫಸ್ಟ್ ಬರ್ತಿತ್ತು, ನಂತರ ನಮ್ದು ಡ್ಯಾಮಿ ಡ್ಯಾಮಿ ಅನ್ಕೊಂತನ ನಂಗೆ ಕಾಡಿಸ್ಕೊಂತನ ಬರ್ತಿದ್ರು ಸರ್. ಹಾಗಾಗಿ ಅವ್ರ ಸರ್ ಬಗ್ಗೆ ಭಾಳ ಐತಿ ಹೇಳೋದು. ಸೊ ಅವ್ರ ಇದು ಇದೇನು ಕನ್ನಡ ಕಲಿ ಕಲಿ ಕನ್ನಡ ಟೆಕ್ಸ್ಟ್ ಬುಕ್ ಒಳಗೆ ಅವ್ರದ್ದೊಂದು ಪದ್ಯ ಭಾಗ ನೋಡಿದ ತಕ್ಷಣ ನನಗೆ ಕೆಳಗೆ ಅದು ಪ ಪದ್ಯ ಚಲೋ ಅನ್ನಿಸ್ತ. ಅವ್ನು ನನ್ನ ಮಗನಿಗೆ ಹೇಳಾಕತ್ತಿದ್ದೆ ಪಾಠ, ನೋಡ ಇಷ್ಟೆಲ್ಲ ನಾವು ಕಲ್ತಿದ್ದ ನಿನಗೆ ಬಂದೈತೆ ನೋಡು ಅಂತ ಹೇಳಿದ ಅವ್ರಿಗೆ ಅವ್ನಿಗೆ ಹೇಳ್ಬೇಕಾದ್ರೆ ಕೆಳಗಡೆ ಸರ್ ಹೆಸರು ನೋಡ್ತೀನಿ, ಫುಲ್ ಖುಷಿ ನಂಗೆ. ಸೊ ಈಗ ಹೇಳ್ತೀನಿ ನೋಡ್ರಿ ಅವ್ರು ಯಾರು ಸರ್ ಅಂತ ಹೇಳಿ. ಕಾಣಿಸ್ತೈತಿ ನಿಮ್ಗೆ? ಕಾಣಿಸ್ತಾ? ಅವರೇ ಪಗು ಸಿದ್ದಾಪುರ್ ಸರ್ ಅಂತ ಹೇಳಿ. ಈಗ ಅವ್ರು ಬರ್ದಿರುವಂಥ ಒಂದು ಆ ಪದ್ಯ ಯಾವುದು ಅಂತ ಹೇಳಿ ನೋಡೋಣಂತ ಬರ್ರಿ. ಇಳೆಗೆ ಬಂತು ಮಳೆ, ಗುಡು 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 ಗುಡುಗಲು ಮುಗಿಲು, ತಕ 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 ಕುಣಿಯುವುದು ನವಿಲು, ಜುಳು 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 ಹರಿಯುವುದು ಹರಿಯುವುದು ಹೊಳೆಯು, ಫಳ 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 ಹೊಳೆಯುವುದು ಫಸಲು, ಸುಳು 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 ಸೂಸಲು ಗಾಳಿ, ಬಿರಿದ ಕುಸುಮಕ್ಕೆ ದುಂಬಿಯ ದಾಳಿ, ಬಾನಲಿ ಮೂಡಲು ಕಾಮನ ಬಿಲ್ಲು, ಚಿಣ್ಣರ ಲೋಕದಿ ಹರಡಿತು ಗುಲ್ಲು, ಹೆಚ್ಚಿತು ಆಗಲೇ ಭೂಮಿಯ ಕಳೆಯು, ತೊಳೆಯಿತು ಒಡೆಯನ ಊರಿನ ಕೊಳೆಯು. ಸೊ ಈ ಥರ ಇದೊಂದು ಪದ್ಯ ಬರ್ದಾರ ಅವ್ರು ಸರ್. ಆ ಪದ್ಯ ಈಗ ಕನ್ನ ಕರ್ನಾಟಕ ಟೆಕ್ಸ್ಟ್ ಬುಕ್ ಒಳಗೆ ಪ್ರಿಂಟ್ ಆಗೈತಿ. ಈ ಪ್ರಿಂಟ್ ಆಗಿದ್ದು ನೋಡಿ ನನಗೆ ಭಾಳ ಖುಷಿ ಆಗೈತಿ ಸರ್. ಅವ್ರ ಮಕ್ಕಳ ಸಾಹಿತಿನೂ ಹೌದು. ಆಮೇಲೆ ನಾವು ಹೈಸ್ಕೂಲ್ ಒಳಗಿದ್ದಾಗ ಸರ್ ನಮ್ಗೆ ಡ್ರಾಯಿಂಗ್ ಹೇಳ್ತಿದ್ರು. ಅವ್ರೇನು ಅವ್ರ ಡ್ರಾಯಿಂಗದ್ದು ಇನ್ಸ್ಪೈರ್ ಆಗೇನೆ ನಾನು ಅಷ್ಟು ಇಷ್ಟು ಡ್ರಾಯಿಂಗ್ ಮಾಡ್ತೀನಿ ಅಂದ್ರೆ ಆ ಸರ್ ಇಂದ್ರನ ಅಂತಾನೆ ಹೇಳ್ತೀನಿ. ಇಷ್ಟು ದಿನನೂ ಇದನ್ನು ಯಾರಿಗೂ ಹೇಳಿರ್ಲಿಲ್ಲ, ಹೇಳುವಂಥ ಪ್ರಸಂಗ ಬಂದಿರಲಿಲ್ಲ, ಹಾಗಾಗಿ ಹೇಳಿರಲಿಲ್ಲ. ನಾನು ದಾಂಡಿಯಾ ಪೂಸ್ ರಂಗೋಲಿ ಹಾಕಿದ್ದೆ. ಆಮೇಲೆ ಅದು ಅದಾದ ನಂತರ ಕೊರಿಯನ್ ಹಾರ್ಟ್ ಡ್ರಾ ಮಾಡೋದನ್ನ ಹಿಂಗೆ ಹಿಂಗೆ ಈ ಥರ ಡ್ರಾ ಮಾಡೋದನ್ನ ನಾನು ಕಲಿತೆ. ಒಟ್ಟು ನನಗೇನು ಡ್ರಾ ಡ್ರಾಯಿಂಗ್ ಅಂದ್ರೆ ಭಾಳ ಇಷ್ಟ. ಯಾವಾಗಾರ ನಂಗೆ ಬೇಜಾರಾದಾಗ ಅಥವಾ ನಂಗೆ ಭಾಳ ಮನ್ ಮೈ ಮೈಂಡಿಗೆ ಫೀ ಪೀಸ್ಫುಲ್ ಬೇಕಪ್ಪ ನಂಗೆ ಅನಿಸ್ದಾಗ ಏನು ಮಾಡ್ತೀನಿ, ಒಂದು ಪೆನ್ಸಿಲನ್ನು ಹಾಳಿ ಹಿಡ್ಕೊಂಡು ಏನಾರ ಡ್ರಾ ಮಾಡ್ಕೊತಾರೆ ಹೋಗ್ತೀನಿ. ಆಲ್ಮೋಸ್ಟ್ ಡ್ರಾಯಿಂಗ್ ನನಗೆ ಭಾಳ ಇಷ್ಟ. ಎಲ್ಲ ಥರ ಡ್ರಾಯಿಂಗ್ ಮಾಡಿ ನಾನು ಇನ್ನೂ ಇದ್ರೊಳಗೆ ವಿಡಿಯೋನಾಗೆ ತೋರಿಸಿಲ್ಲ.
ಆ ಡ್ರಾಯಿಂಗ್ ನನಗೆ ಸಣ್ಣಕ್ಕಿದ್ದಾಗ ನನ್ನ ಆ ಸರ್ ನನಗೆ ಅವರೇ ಇನ್ಸ್ಪಿರೇಷನ್ ನನಗೆ ನಾ ಡ್ರಾಯಿಂಗ್ ಕಲಿ ಕಲಿಯಾಕ. ಭಾಳ ಚಂದ ಡ್ರಾಯಿಂಗ್ ಬಿಡಿಸ್ತಿದ್ರು ಅವ್ರು, ಎಷ್ಟು ಚಂದ ಬಿಡಿಸ್ತಿದ್ರಪ್ಪ ಡ್ರಾಯಿಂಗ್ ಅದು ಬೇಡ. ಆಮೇಲೆ ಟೆಕ್ನಿಕ್ನು ಭಾಳ ಚಂದ ಹೇಳ್ತಿದ್ರು ಅವ್ರು ನಮಗೆ. ಅಂದ್ರೆ ಹಿಂಗೆ ಬಿಡಿಸೋದಿತ್ತದು, ಮಿಡಲ ಪಾರ್ಟಿಷನ್ ಮಾಡಿ ಫೋಲ್ಡ್ ಮಾಡಿ ಆಮೇಲೆ ಅದೇ ಸೇಮ್ ಸೈಜಿನ ಈ ಕಡೆ ಬಿಡಿಸ್ರಿ ಅಂತ ಹೇಳಿ ಅದನ್ನು ಕಲಿಸಿದ್ರು. ಅದಕ್ಕೆ ನೆನಪಿಲ್ಲ, ಅದಕ್ಕೆ ಏನು ಅಂತಿದ್ರು, ಅದಕ್ಕೇನೋ ಒಂದು ಅಂತಿದ್ರು, ನಂಗೆ ಅಷ್ಟೊಂದು ನೆನಪು ಬರೋಲಾಗೈತೆ ಸರ್ ಬಗ್ಗೆ. ಹಾಗಾಗಿ ಅದು ಒಂದು ಭಾಳ ಇಷ್ಟ ಆಯ್ತು ನನಗೆ. ಅವಾಗೇನು ಕಲ್ಕೊಂಡಿದ್ದಲ್ಲ ಅದೇ ನೋಡು, ಅದೇ ಅನ್ಕೊಂಡೆ. ಮೊದಲೆಲ್ಲ ನಾವು ಏನು ಕಲಿತೀವಿ, ಯಾವ್ದ್ರೊಳಗೆ ಎಕ್ಸ್ಪರ್ಟ್ ಆಗ್ತೀವಿ ಅನ್ನೋದು ನಮ್ಗೆ ಆ ಟೈಮ್ ಒಳಗೆ ಗೊತ್ತಿರಂಗಿಲ್ಲ. ಬರ್ಬರ್ತಾ ಬರ್ಬರ್ತಾ ನಮ್ಮ ಸ್ಕಿಲ್ ಹೊರಗೆ ಬರ್ತೈತೆ ಅಂತಾರಲ್ಲ, ಅದು ಖರೇನ ಅದು. ಹಾಗಾಗಿ ಡ್ರಾಯಿಂಗ್ ಒಳಗೆ ಭಾಳ ಇಂಟ್ರೆಸ್ಟ್ ಇತ್ತು. ಮೇ ಬಿ ನಾನು ಡ್ರಾಯಿಂಗ್ ಬಗ್ಗೆ ಮಾಸ್ಟರ್ ಡಿಗ್ರಿ ಮಾಡಿದ್ದಿದ್ರೆ <laughs> ನಾನು ಮೇ ಬಿ ಡ್ರಾಯಿಂಗ್ ಟೀಚರ್ ಆಗ್ತಿದ್ದೇನೋ. ಅವಾಗ ಅಷ್ಟು ಗೊತ್ತಾಗಲಿಲ್ಲ. ಎಮ್ ಎಸ್ ಸಿ ಮಾಡ್ಕೊಂತೆ ಕಂಪ್ಯೂಟರ್ ಸೈನ್ಸ್ ಒಳಗೆ. ನನ್ನದಲ್ಲದ ಸಬ್ಜೆಕ್ಟ್ ಒಳಗೆ ನಾನು ಇಂಟ್ರೆಸ್ಟ್ ತೋರಿಸಿ ಅದನ್ನು ಮುಂದುವರಿಸಿ ಹೋದೆ. ಬಟ್ ನನಗೆ ಮೇನ್ ನಾನು ಸಣ್ಣಕ್ಕಿದ್ದಾಗಿಂತ ಇಂಟ್ರೆಸ್ಟ್ ಇರೋದು ಇದ್ದಿದ್ದು ಡ್ರಾಯಿಂಗ್ ಒಳಗೆ ಇಂಟ್ರೆಸ್ಟ್ ಇತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅದು ಅವಾಗ ಡ್ರಾಯಿಂಗನ್ನು ಯಾರು ಜಾಸ್ತಿ ಅಷ್ಟು ಫೋಕಸ್ ಮಾಡ್ತಿರ್ಲಿಲ್ಲ. ಡ್ರಾಯಿಂಗ್ ಅಯ್ಯೋ ಡ್ರಾಯಿಂಗ ಡ್ರಾಯಿಂಗ ಅಂತ ಹೇಳಿ ಯಾರು ಫೋಕಸ್ ಮಾಡ್ತಿರ್ಲಿಲ್ಲ. ಹಾಗಾಗಿ ನಮ್ಮ ಮನೆಯೊಳಗೂ ಅದನ್ನು ಬೇಡ ಅಂತ ಹೇಳಿ ಈ ಥರ ನಮ್ಗೆ ಮಾಡಿ ಕಲಿಸಿದ್ರು. ಸೊ ಇನ್ನೂ ಅವ್ರ ಬಗ್ಗೆ ಸರ್ ಬಗ್ಗೆ ಭಾಳ ಐತಿ ಹೇಳೋದು, ಹೇಳ್ತೀನಂತ ನಿಮಗೆ. ಇನ್ನು ನಮ್ಮ ಸರ್ ಬಗ್ಗೆ ಹೇಳ್ಬೇಕಂದ್ರೆ sir M A in M A arts master ಒಳ ಅದನ್ನು ಗದಗ ಒಳಗೆ ಕಂಪ್ಲೀಟ್ ಮಾಡಿದ್ರು. ಆ್ಯಂಡ್ ನೆಕ್ಸ್ಟ್ ಎಮ್ ಎ ಕನ್ನಡನೂ ಸಹಿತ ಅವ್ರು ಕಂಪ್ಲೀಟ್ ಮಾಡ್ಯಾರ. ಅದು ಹಂಪಿ ಯೂನಿವರ್ಸಿಟಿ ಒಳಗೆ ಅವರು ಕಂಪ್ಲೀಟ್ ಮಾಡಿದ್ರು. ಸರು ನಮ್ಮ ಸ್ಕೂಲಿಗೆ ಡ್ರಾಯಿಂಗ್ ಟೀಚರ್ ಆಗಿ ಸೇರ್ಕೊಂಡಿದ್ರು. ಸೊ ಡ್ರಾಯಿಂಗ್ ಟೀ ಡ್ರಾಯಿಂಗ್ ಮಾಡ್ತಾ ಮಾಡ್ತಾ ಅವ್ರು ಏನು ಮಕ್ಕಳ ಸಾಹಿತಿಗಳನ್ನು ಆಗಿದ್ರು. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರೊಳಗೆ ಅನ್ಸತ್ತೆ, ಹಾಂ ಮೇ ಬಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರೊಳಗೆ ಅವ್ರು ಫಸ್ಟ್ ಒಂದು ಮಕ್ಕಳ ಪದ್ಯ ಬರೀತಾರ. ಅದು ಯಾವ ಬಣ್ಣದ ಚಿಟ್ಟೆ, ಬಣ್ಣದ ಚಿಟ್ಟೆ ಅಂತ ಹೇಳಿ ಅವರೊಂದು ಮಕ್ಕಳ ಕ ಪದ್ಯನ ಬರೀತಾರ. ಬಾಬಾ ಚಿಟ್ಟೆ ಬಣ್ಣದ ಚಿಟ್ಟೆ ಎಲ್ಲಿಗೆ ಹೊರಟಿರುವೆ, ಹೆದರುವೆ ಏಕೆ ಪರಿಮಳ ಬೇಕೆ ಈಗಲೇ ನಾ ತರುವೆ. ಇದ ಇದ ಬರೆದ ನಂತರ ಅವರು ತಾರಾಲೋಕಕ್ಕೆ ಹಾರುವೆನು ಅನ್ನೋದು ಒಂದು ಮತ್ತೊಂದು ಬರೀತಾರ. ಹಿಂಗೆ ಅವರು ಸಾಕಷ್ಟು ಅದಾವು. ಆ್ಯಂಡ್ ಅವರಿಗೆ ಪ್ರಶಸ್ತಿಗಳು ಸಹಿತ ಭಾಳ ಸಿಕ್ಕವ. ಮಂಗಳೂರೊಳಗ ಎಪ್ಪತ್ತೊಂದನೇ kannada sahitya sammelana ನಡೀತಲ್ಲ, ಸೊ ಅಲ್ಲಿ ಸರ್ಗೆ ಗೌರವಿಸಿ ಅವ್ರಿಗೆ ಏನಾಯ್ತು ರಾಷ್ಟ್ರಕೂಟ ಸಾಹಿತಿ ಶ್ರೀ ಅಂತ ಹೇಳಿ ಅವ್ರಿಗೊಂದು ಪುರಸ್ಕಾರ ಮಾಡಿದ್ರು. ಅದಾದ ನಂತರ ಸರ್ ಬರ್ದಿರುವಂತ ಒಂದಿಷ್ಟು ಕವಲ್ ಕವನ ಸಂಕಲನ ಸಂಕಲನಗಳು ನನ್ಗೆ ಗೊತ್ತದಾವು, ಹೇಳ್ತೀನಿ ಅಂತ ನಿಮಗೆ. ಅದು ಸರ್ ಬಗ್ಗೆ ಮಾತಾಡೋಕೆ ಎಕ್ಸೈಟ್ಮೆಂಟ್ ಆಗಿ ಏನು ಮಾತಾಡತ್ತೀನಿ ಅನ್ನೋದು ನನಗೆ ತಿಳಿಯವಲ್ತು. ಸೊ ಹಾಗಾಗಿ ಏನಾರ ಮಿಸ್ಟೇಕ್ ಆದ್ರೆ ಸಾರಿ ಅಂತ ನಾ ಕೇಳ್ತೀನಿ. ಆ್ಯಂಡ್ ನಿಮಗೆ ಸರ್ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಂದ್ರೆ ವಿಕಿಪೀಡಿಯಾ ಒಳಗೆ ಸರ್ಚ್ ಮಾಡಿರಿ. ಜಸ್ಟ್ ಪಗು ಸಿದ್ದಾಪುರ ಅಂತ ಸರ್ಚ್ ಮಾಡಿದ್ರೆ ಸಾಕು, ವಿಕಿಪೀಡಿಯಾ ಓಪನ್ ಆಗ್ಬಿಡ್ತೈತಿ. ಅವ್ರದ್ದು ಡೀಟೇಲ್ಡ್ ಆಗಿ ಅವ್ರು ಎಷ್ಟೆಷ್ಟು ಕವನ ಸಂಕಲನ ಬರ್ದಾರ, ಅವ್ರಿಗೆ ಎಷ್ಟು ಪ್ರೈಸ್ ಪ್ರಶಸ್ತಿಗಳು ಸಿಕ್ಕವ ಅದು ಐತಿ, ಅವ್ರದ್ದು education ಬ್ಯಾಕ್ಗ್ರೌಂಡು, ಅವ್ರದ್ದು ಎವ್ರಿಥಿಂಗ್ ಅವ್ರದ್ದು ಎಲ್ಲ ಜಾಬ್ ಹಿಡ್ಕೊಂಡು ಎಲ್ಲನೂ ಅದ್ರ ಅದ್ರೊಳಗೆ ಡೀಟೇಲ್ಡ್ ಆಗಿ ಕೊಟ್ಟಾರ. ಹೋಗಿ ಸರ್ಚ್ ಮಾಡಿರಿ. ಸೊ ನಂಗೆ ಎಷ್ಟು ಗೊತ್ತೈತಿ ಅಷ್ಟು ಹೇಳತ್ತೀನಿ. ಆಮೇಲೆ ಸರ್ ಅದು ಬಾಬಾ ಚಿಟ್ಟೆ ಭಾಳ ಚಂದ ಹೇಳ್ತಿದ್ರು ಅವ್ರು ಸರ್ ಅದನ್ನು. ಅವಾಗ ನಮಗೆ ಹೇಳಾರ ಅದನ್ನು. ನಂಗೆ ಅದು ಈಗ ಇನ್ನೂ ನೆನಪೈತಿ. ಸ್ವಲ್ಪ ಸ್ವಲ್ಪ ನಡು ನಡು ಏನು ಮಿಸ್ಟೇಕ್ ಮಿಸ್ ಮಾಡ್ಕೊಂಡಿಲ್ಲ, ಅದನ್ನ ಒಂದು ಸ್ವಲ್ಪ ನೋಡಿ ಹೇಳ್ಕೊಂಡು ನೋಡಿ ಹೇಳಾಕತ್ತೀನಿ ಅಷ್ಟೆ. ಅದು ಈಗ ನೆನಪೈತಿ ನನಗೆ ಸರ್ ಹೇಳಿದ್ದು. ಆಮೇಲೆ ಈ ಬಿಂದಿ ಬಗ್ಗೆನೂ ಸಹಿತ ದೊಡ್ಡದು ಹಚ್ಕೊಂತಿರ್ಲಿಲ್ಲ, ಸಣ್ಣ ಸಣ್ಣದು ಹಚ್ಕೊಂತಿದ್ದೆ. ಸ್ವಲ್ಪ ದೊಡ್ಡದು ಹಚ್ಕೋ ದೊಡ್ಡದು ಹಚ್ಕೋ ಅಂತೇಳಿ ಆ ಬಿಂದಿನೂ ಸಹಿತ ಸರ್ ಹೇಳ್ತಿದ್ರು. ಸರಿಗೆ ಮೇ ಬಿ ನೆನಪೈತಿಲ್ಲ ಗೊತ್ತಿಲ್ಲ. ಈ ಮೇ ಬಿ ವಿಡಿಯೋ ಹೋಗಿ ಸರ್ ಯಾರು ತೋರಿಸಿದ್ರು ಅವಾಗ ಏನಾರ sir may be hundred percent ನನಗೆ ಕೇಳೇ ಕೇಳ್ತಾರ, ಡ್ಯಾಮಿ ನೀ ಮಾತಾಡಿ ಅನ್ನೋ ಇದನ್ನೆಲ್ಲ ಅಂತೇಳಿ ಕೇಳೇ ಕೇಳ್ತಾರೆ. ನನ್ಗೆ ಗೊತ್ತೈತೆ ಸರ್ ಕೇಳೋದು. ಇನ್ನು ನೆಕ್ಸ್ಟ್ ಹೋಗೋಣಂತ. ಬಿಜಾಪುರ ಒಳಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸರಿಗೆ ಸಿಕ್ಕೈತಿ. ಮತ್ತು ರಾಜ್ಯ ಮಟ್ಟಕ್ಕೆ ಉತ್ತಮ ಶಿಕ್ಷಕ ಅಂತ ಹೇಳಿ ರಾಜ್ಯದೊಳಗೆ ಅಲ್ಲಿನೂ ಅವರಿಗೆ ಸಹಿತ ಪ್ರಶಸ್ತಿಗಳು ಸಿಕ್ಕಾವ. ಸಾಕಷ್ಟು ಪ್ರಶಸ್ತಿಗಳದಾವು. ಅವು ಈಗ ಕನ್ನಡ ಜಾಸ್ತಿ ಯೂಸ್ ಮಾಡೋದು ಬಿಟ್ಟಿವಲ್ಲ, ಹಾಗಾಗಿ ಕನ್ನಡ ಪ್ರೊನೌನ್ಸಿಯೇಷನ್ ಸರಿಯಾಗಿ ಆಗುವಲ್ದು ನನಗೆ. ಪ್ರಶಸ್ತಿಗಳ ಬಗ್ಗೆ ಜಾಸ್ತಿ ಹೇಳಕ್ಕೆ ಆಗೋಲ್ದು. ಭಾಳ ಅದಾವ್ರು ಸರು ಪ್ರಶಸ್ತಿಗಳ. ತಾರಾಲೋಕಕ್ಕೆ ಹಾರುವೆನು, ಮಳೆರಾಯ, ಪುಟಕನ ಪ್ರಶ್ನೆ, ಸಕ್ಕರೆ ತುಪ್ಪ, ಮುತ್ತಿನ ಕುಂ ಮುತ್ತಿನ ಕುಂಚಿಗೆ, ಹೌದು, ಮಂಗಳನ ಅಂಗಳಕ್ಕೆ, ಚಿನ್ನದ ಜಿಂಕೆ, ನಂದನವನದಲ್ಲಿ ಚಂದನ, ಮತ್ತು ಮಕ್ಕಳ ನೂರಾರು ಕವಿತೆಗಳನ್ನ ಸಹಿತ ಸರ್ ಬರ್ದಾರ. ಮತ್ತು ಅದ್ರೊಳಗೆ ಹಸಿರು ತೋರಣ ಪರಿಸರಕ್ಕೆ ಮೀ ಪರಿಸರದ ಸಲುವಾಗಿ ಬರ್ದಾರ, ಪರಿಸರ ಗೀತೆ ಅದು. ಅದಾದ ನಂತರ ಪಣತೊಟ್ಟ ಪ್ರಾಣಿಗಳ ಮಕ್ಕಳ ಕತೆ ಅದು. ಆಮೇಲೆ ನೆಕ್ಸ್ಟ್ ಹೊಸ ಹೆಜ್ಜೆ ನವರಾಕ್ಷಸರಿಗಾಗಿ ಕತೆಗಳನ್ನ ಬರ್ದಾರ. ಆಮೇಲೆ ಯಾವ ಊರಾನೆ ಬಿಜಾಪುರಾನೆ ಅನ್ನೋದು ಮಕ್ಕಳ ಕತೆ ಅದು, ಅದ್ರೊಳಗೆ ಕತೆ ಐತಿ. ಆಮೇಲೆ ಇನ್ನೊಂದು ಕರಡಿ ಹೇಳಿದ ಕತೆ, ಅದು ಮಕ್ಕಳ ಕಥನ ಸಂಕಲನ, ಕಥನ ಕಥನ ಕವನ. ಆಮೇಲೆ ಅಥಣಿ ಶಿವಯೋಗಿಗಳ ಮಕ್ಕಳಿಗಾಗಿ ವ್ಯಕ್ತಿಯ ಪರಿಚಯ ಅಂತ ಹೇಳಿ ಅದನ್ನೊಂದು ಮಾಡ್ಯಾರ, ಅಥಣಿ ಶಿವಯೋಗಿಗಳ ಬಗ್ಗೆ ಅದನ್ನ ಮಾಡ್ಯಾರ ಸರ್. ಆಮೇಲೆ ಇನ್ನೊಂದು ಬಂಗಾರದ ಬಳೆ ಅಂತ ಹೇಳಿ ಮಕ್ಕಳ ಕತೆ ಅದು. ಅದಾದ ನಂತರ ಹೊಸ ಹೆಜ್ಜೆ ಅಂತ ಹೇಳಿ ಇನ್ನೊಂದು. ಇಷ್ಟು ಅದಾವ, ಇನ್ನೂ ಸಾಕಷ್ಟು ಅದಾವ ಸರು. ಆಮೇಲೆ ಈ ಟೆಕ್ಸ್ಟ್ ಬುಕ್ ಒಳಗೆ ಕೊಟ್ಟಾರಲ್ಲ ಅದು ಒಂದು ಬಾ, ಅದು ಹೇಳಿದ್ನಲ್ಲ ಆಗಲೇ, ತಡಿ ಓಪನ್ ಮಾಡ್ತೀನಿ. ಹ್ಞೂ, ಇಳೆಗೆ ಇಳೆಗೆ ಬಂತು ಮಳೆ. ಸೊ ಈ ಥರ ಹತ್ತು ಹಲವಾರು ಸಾಕಷ್ಟು ಬರ್ದಾರ ಸರ್. ಹಾಗಾಗಿ ಅವರು ಫುಲ್ ಫೇಮಸ್ ಸಾಹಿತಿ, ಮಕ್ಕಳ ಸಾಹಿತಿಗಳವರು ಸರ್. ಅವರು ನಮ್ಮ ಸರ್, ಅವ್ರ ಕಡೆ ನಾವು ಅವ್ರ ಕೈಯಾಗ ನಾವು ಕಲ್ತೀವಿ ಅನ್ನೋದು ಒಂದು ದೊಡ್ಡ ನಮಗೆ ಹೆಮ್ಮೆ ಅನ್ನೋ ಹೆಮ್ಮೆ ಕೊಡುವಂಥ ವಿಚಾರ. ಹಾಗಾಗಿ ಇಷ್ಟೆಲ್ಲ ಹೇಳ್ತಾ ನನ್ನ ಸರ್ ಬಗ್ಗೆ ಒಂದು ಕಿರು ಪರಿಚಯನ ಅಂತ ಹೇಳಿ ಹೇಳ್ಬೋದು ನನ್ನ ವ್ಯೂವರ್ಸ್ಗಳಿಗೆ, ವ್ಯೂವರ್ಸ್ ಸಲುವಾಗಿ. ಹಾಗಾಗಿ ಏನೆಲ್ಲ ಏನಾರ ಮಿಸ್ಟೇಕ್ ಮಾಡಿದರೆ ಸಾರಿ ಅಂತಲೇ ಕೇಳ್ತೀನಿ. ಸೊ ಇನ್ನೂ ಜಾಸ್ತಿ ನಿಮಗೆ ಸರ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದ್ರೆ ವಿಕಿಪೀಡಿಯಾ ಒಳಗೆ ಪಗು ಸಿದ್ದಾಪುರ ಅಂತ ಹೇಳಿ ಸರ್ಚ್ ಮಾಡಿರಿ, ನಿಮಗೆ ಸಿಗ್ತೈತಿ. ಸೊ ಇಷ್ಟು ಹೇಳ್ತಾ ನನ್ನ ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.